Hi friends, welcome back to my YouTube channel. Hi friends, welcome back to my YouTube channel Rakshu vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ನಮ್ಮ ಅತ್ತೆ ಮನೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಆ ಊರಿಗೆ ಬಂದಿದ್ದೆ ಅಂತ ಹೇಳಿದ್ದೆಲ್ಲ, ಹಾಗಾಗಿ ಇವತ್ತು ಇಲ್ಲಿಂದಾನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಪೂಜೆ ಮುಗಿಸಿ ಇಲ್ಲೇ ದೇವಸ್ಥಾನಕ್ಕೆ ಹೋಗೋಕ್ಕಂತ ಹೊರಟಿದ್ದೀವಿ. ಗಾಣಕದಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಈಗ. ನಾನು ಇವತ್ತು ನಿಮಗೆ ನಮ್ಮ ತೋಟ ಹಾಗೆ ನಮ್ಮ ತೋಟದಲ್ಲಿ ಸೌತೆಕಾಯಿ ಬೆಳೆದಿದ್ದೀವಿ, ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ನಮ್ಮ ಹೊಲದಲ್ಲಿ ಏನೆಲ್ಲ ಬೆಳೆದಿದ್ದೀವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇವತ್ತು ವ್ಲಾಗಲ್ಲಿ ಫುಲ್ಲು ನಿಮಗೆ ಅದನ್ನೇ ತೋರಿಸ್ತೀನಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಪೂಜೆ ಎಲ್ಲ ಆಯಿತು, ಈಗ ಮನೆಯಿಂದ ಹೊರಡಬೇಕು. ನನ್ನ ಹಸ್ಬೆಂಡ್ ಕೂಡ ದೇವಸ್ಥಾನಕ್ಕೆ ರೆಡಿಯಾಗಿದ್ದಾರೆ.
ಹ್ಞೂ.
ಹಾಗೆ ನನ್ನ ಮೈದ್ನ, ಸಣ್ಣ ಮೈದ್ನ, ನಮ್ಮ ಮನೆಯವರ ಚಿಕ್ಕಪ್ಪನ ಮಗ, ಇವಳು ಚಿಕ್ಕಪ್ಪನ ಮಗಳು
ಕೊನೆಯ ಕೊನೆಯ ಲೇಖನ.
ಭುವನ. ಬನ್ನಿ ದೇವಸ್ಥಾನಕ್ಕೆ ಹೊರಟಿದ್ವಿ, ಹೋಗೋಣ. ನಿಮಗೂ ಕೂಡ ಅಲ್ಲಿ ತೋರಿಸ್ತೀನಿ. ಪೂಜೆ ಸಾಮಾನು ಕೂಡ ಇಟ್ಕೊಂಡು ಹೊರಟ್ವಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಬೈಕಲ್ಲಿ, ಒಂದು ಸ್ವಲ್ಪ ದೂರ, ಜಾಸ್ತಿ. ಈಗ ನೋಡ್ತಾ ಇದ್ದೀರಲ್ಲ, ಇದು ನಮ್ಮೂರ ಕೆರೆ. ನಮ್ಮೂರು ಸ್ಟಾರ್ಟಿಂಗಲ್ಲಿ ಫಸ್ಟ್ ಸಿಗೋ ಕೆರೆ. ನಮ್ಮೂರಲ್ಲಿ ಹಾಗೆ ತುಂಬ ಕೆರೆಗಳಿದೆ. ಹಾಗೆ ವೀಡಿಯೋ ಮಾಡ್ತಾ ಹೋಗ್ತಿರ್ಬೇಕಾದ್ರೆ ರೋಡ್ ಮಧ್ಯದಲ್ಲಿ ಒಂದು ಕೆರೆ ಹಾವು ಅನಿಸುತ್ತೆ ಹೋಗ್ಬಿಡ್ತು ದೊಡ್ಡದು. ಆ ಹಾವು ಹೋಗ್ತಿರೋದು ಸ್ವಲ್ಪ ವೀಡಿಯೋ ಆಗಿದೆ, ಹಾಕಿದ್ದೀನಿ. ಈಗ ನೋಡ್ತಾ ಇದ್ದೀರಲ್ಲ ಈ ಕಾಲುವೆ, ಇದು ಮಳೆ ಬಂದಾಗ ಗಿರಿ ಸೈಡಿಂದ ಹಾಗೆ ಸುತ್ತಮುತ್ತ ಹಳ್ಳಿಗಳಿಂದ ಇಲ್ಲಿ ನೀರು ಬರುತ್ತೆ. ಈ ಕಾಲುವೆ ನೀರು ನಮ್ಮೂರ ಕೆರೆಗಳು ತುಂಬಿ ಪಕ್ಕದೂರ ಕೆರೆಗಳಿಗೂ ಹೋಗುತ್ತೆ. ಈ ಕಾಲುವೆ ನೀರನ್ನು ಇಲ್ಲಿನ ರೈತರು ಬೆಳೆ ಬೆಳೆಯೋಕ್ಕೆಲ್ಲ ಯೂಸ್ ಮಾಡ್ತಾರೆ.
ಬರುತ್ತವೆ.
ಹಾಂ
ಆಮೇಲೆ ಇಲ್ಲೆಲ್ಲ ಗದ್ದೆಗಳಿದಾವಲ್ಲ, ಅವಕ್ಕೆಲ್ಲ ನೀರು ಇಲ್ಲಿಂದ ಚಾನಲ್.
ಹ್ಞೂ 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 ಹ್ಞೂ
ಅದಕ್ಕೆ ಎಂತ ಕಿರ್ಚ್ಕೊಂಡ್ರಲ್ಲ, ನಾನು ಅಂಪ್ ಅಂಪ್ ಅನ್ಕೊಂಡಿದ್ದೆ.
ಹ್ಞೂ ಹಾಂ ಹೌದಾ? ಹಾವು ನೋಡಿ, ನಾನು ವೀಡಿಯೋ ಆನ್ ಇಟ್ಟಿದ್ದೀನಿ, ಆ ವೀಡಿಯೋನೇ ಹಾಕಿಲ್ಲ ನಾನು. ಹಾವು ಹಾವು ಅಂತ ಆಫ್ ಆಗಿಬಿಟ್ಟಿದ್ದೆ.
ಎಲ್ಲಿ?
ದೇವಸ್ಥಾನದ ಹತ್ರ ಬಂದ್ವಿ. ಆ ದೇವಸ್ಥಾನ ಕ್ಲೋಸ್ ಆಗಿತ್ತು, ಅದಕ್ಕೆ ನಾವು ಹೊರಗಿಂದನೇ ಪೂಜೆ ಮಾಡ್ಕೊತಾ ಇದ್ದೀವಿ. ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾ ಇದ್ದಾರೆ. ಇದು ಗಾಣಕದಮ್ಮ ದೇವಸ್ಥಾನ ಅಂತ. ಇಲ್ಲೆಲ್ಲ ಪೂಜೆ ಮುಗಿಸಿ ನಾವು ಇಲ್ಲಿಂದ ಇಲ್ಲೇ ಪಕ್ಕದಲ್ಲೇ ನಮ್ಮ ಹೊಲ ಇರೋದು, ಅಲ್ಲಿಗೆ ಹೊರಟ್ವಿ.
ಪೂಜೆ ಎಲ್ಲ ಮಾಡ್ಕೊಂಡು ಬಂದಾಯಿತು. ಈಗ ಪಕ್ಕದಲ್ಲೇ ನಮ್ಮ ಹೊಲ ಇತ್ತು, ಅದರಲ್ಲಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ನೆಟ್ಟಿದ್ವಿ. ಹಾಗೆ ನಿಮಗೂ ತೋರಿಸೋಣ ಅಂತ ಹೊಲದ ಕಡೆ ಬಂದಿದ್ದೀವಿ. ನಮ್ಮ ಮಾವವ್ರದ್ದು ಹೊಲ ಇದು. ನಿಮಗೂ ಈಗ ನಾನು, ನನ್ನ ಹಸ್ಬೆಂಡು ಹಾಗೆ ನನ್ನ ಹಸ್ಬೆಂಡ್ ಲಾಸ್ಟ್ನೇ ತಮ್ಮ, ಚಿಕ್ಕಪ್ಪನ ಮಗ ಎಲ್ಲ ಹೋಗ್ತಾ ಇದ್ದೀವಿ. ಬೀಟ್ರೂಟು, ಬಟಾಣಿ, ಹಾಗೆ ಹೂಕೋಸು, ಎಲೆಕೋಸು ಎಲ್ಲ ಹಾಕಿದ್ದಾರೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಈಗ ಆ ಹೊಲಕ್ಕೆ ಹೋಗಿ ಬರೋಣ. ಹಾಗೆ ಸೌತೆಕಾಯಿ ಕೂಡ ಹಾಕಿದ್ದಾರೆ ತೋಟದಲ್ಲಿ. ನಮ್ಮ ಅಡಿಕೆ ತೋಟದಲ್ಲಿ ಸೌತೆಕಾಯಿ ಬೀಳು ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ. ಬನ್ನಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಬೈಲ್ ಫುಲ್ಲು ಮೆಣಸಿನ ಗಿಡ ಹಾಕಿರೋದು. ಇದು ಮೆಣಸಿನ್ಕಾಯಿ ಇನ್ನೂ ಬಿಡಬೇಕಲ್ಲ, ಹೈಟ್ ಬರುತ್ತಲ್ಲ ಇನ್ನು.
ಬಿಡಬೇಕು. ಇದು ಹೂ ಬಿಟ್ಟಿದೆ ನೋಡಿ ಈಗ.
ಹ್ಞೂ, ಈಗ ಹೂ ಬಿಟ್ಟಿದೆ.
ಹೈಟ್ ಬರ್ತೀವಿ.
ನೋಡಿದ್ರಲ್ಲ. ಹಾಗೆ ಇನ್ನು ಅದೇ ಹೇಳಿದೆ ಅಲ್ಲ, ಬೀಟ್ರೂಟ್ ಹಾಕಿದ್ದೀವಿ, ಅಲ್ಲೂ ಕೂಡ ಹೋಗಿ ತೋರಿಸ್ತೀನಿ. ಅದೇ ಮೇನ್ ರೋಡು ನೋಡಿ, ಬಸ್ ಹೋಗ್ತಾ ಇದೆ. ವಿಡಿಯೋ ಮಾಡ್ಕೊತಾ ಇದ್ದೀವಿ ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಹಸ್ಬೆಂಡ್ ಸಣ್ಣ ತಮ್ಮ.
ಬೀನ್ಸು ಎನ್ ಜೆಡ್ ಅಂತಾರೆ, ಎನ್ ಜೆಡ್ ಅಂತಾರೆ.
ಈ ಕಡೆ ಯಾವ್ದು ಬೀನ್ಸಾ?
ಹ್ಞೂ, ಎನ್ ಜೆಡ್ ಅಂತಾರೆ ಬೀನ್ಸು.
ತೋರಿಸ್ತೀನಿ, ಚೆನ್ನಾಗಿದೆ. ಇದೆಲ್ಲ ಯಾರ್ದು? ಹಾಗೆ ಪಕ್ಕದ ಹೊಲದಲ್ಲಿ ಎಲೆಕೋಸು ಹಾಕಿದ್ದಾರೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೂ ಎಲೆಕೋಸು ಇದು ದೊಡ್ಡದಾಗುತ್ತೆ, ಈಗ ಸ್ವಲ್ಪ ಸೈಜ್ ಬಂದಿದೆ ಅಷ್ಟೇ. ಎಲೆಕೋಸನ್ನ ಓಪನ್ ಮಾಡಿ ಕೂಡ ಸ್ವಲ್ಪ ಹತ್ತಿರದಿಂದ ತೋರಿಸ್ತೀನಿ ನೋಡಿ.
ಮತ್ತು
ಇದೇ ಮಾತು.
ಹ್ಞೂ
ಎಲೆಕೋಸು ಇದು ಇನ್ನೂ ಬೆಳೆಯುತ್ತೆ. ಚಿಕ್ಕಮಗಳೂರು ಅಂದ ತಕ್ಷಣ ನೆನಪಾಗೋದು ಕಾಫಿ.
ಏನ
ಆ ಕಾಫಿನ ಹೆಚ್ಚಾಗಿ ಬೆಳೆಯೋದು. ಆದರೆ ಆದರೆ ಇಲ್ಲಿ ಅರೆ ಮಲೆನಾಡು ಅಂತ ಕರೀತಾರೆ.
ನಿಮ್ಮ ಅಪ್ಪಂದು.
ಇಲ್ಲೆಲ್ಲ ತುಂಬ ಹೆಚ್ಚಾಗಿ ತರಕಾರಿಗಳನ್ನೇ ಬೆಳಿತೀವಿ. ಅದು ನನ್ನ ಗಂಡನ ಮನೆ ಸೈಡು. ನಮ್ಮ ಕಡೆ ಎಲ್ಲ ಕಾಫಿ ಜಾಸ್ತಿ.
ಈಗ ಇನ್ನೊಂದು ಹೊಲದಲ್ಲಿ ಬೀಟ್ರೋಟ್ ಹಾಕಿದ್ದೀವಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಬೀಟ್ರೋಟ್ ಕಳೆ ಕೀಳ್ತಾ ಇದ್ದಾರೆ ಮನೇಲಿ. ಬೀಟ್ರೋಟ್ ಕೀಳೋಕ್ಕೆ ಇನ್ನೂ ಒಂದರಿಂದ ಒಂದೂವರೆ ತಿಂಗಳಾಗುತ್ತೆ ಅಂತ ಹೇಳ್ತಾ ಇದ್ರು. ನಾವು ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡು ಸತಿನೂ ಹೊಲಕ್ಕೆ ಬಂದಿದ್ವಿ. ಆ ಎರಡು ಸತಿನೂ ವೀಡಿಯೋ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಎರಡು ವೀಡಿಯೋನೂ ಹಾಕ್ತಾಯಿದ್ದೀನಿ. ನಮ್ಮ ಅತ್ತೆ ಅವರೆಲ್ಲ ಕಳೆ ಕೀಳ್ತಾ ಇದ್ದಾರೆ. ಈಗ ನಾವು ನಮ್ಮ ಇನ್ನೊಂದು ಮಾವನ ಹೊಲಕ್ಕೆ ಬಂದಿದ್ದೀವಿ. ಅಲ್ಲಿ ಅವರು ಬೀನ್ಸ್ ಗಿಡ ಹಾಕಿದ್ದಾರೆ. ಆ ಬೀನ್ಸ್ ಗಿಡಕ್ಕೆ ಈ ಥರ ಕೋಲು ಕೊಟ್ಟಿದ್ದಾರೆ. ಆ ಬಳ್ಳಿ ಹಬ್ಸೋಕ್ಕೆ ಎಲ್ಲ ಬಿದಿರು ಕೋಲು ಕೊಟ್ಟಿದ್ದಾರೆ. ಒಂದೊಂದಕ್ಕೆ ಈ ಥರ ವಯರ್ ಕಟ್ಟಿದ್ದಾರೆ ಬಳ್ಳಿ ಹಬ್ಬಕ್ಕೆ. ಇದು ಬೀನ್ಸ್ ಹೈಬ್ರಿಡ್, ಇದು ಬೀನ್ಸ್ ಎನ್ ಝೆಡ್ ಅಂತಾರೆ ಇದಕ್ಕೆ. ನೋಡಿದ್ರಲ್ಲ ಬೀನ್ಸ್ ಗಿಡ ಹೇಗಿದೆ ಅಂತ. ಇಲ್ಲಿ ಬಟಾಣಿ ಗಿಡ ಕೂಡ ಹಾಕಿದ್ರು, ಅದು ಸಣ್ಣ ಗಿಡ ಇತ್ತು, ಅದನ್ನು ಕೂಡ ಚೂರು ತೋರಿಸಿದ್ದೀನಿ. ಇಲ್ಲಿಂದ ನಾವು ನಮ್ಮ ಅಡಿಕೆ ತೋಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಲ್ಲಿ ತೋಟದಲ್ಲಿ ಸೌತೆಕಾಯಿ ಹಾಕಿದ್ದಾರೆ, ತಿನ್ನೋ ಸೌತೆಕಾಯಿ. ಅದನ್ನು ಕೂಡ ನಿಮಗೆ ತೋರಿಸೋಣ ಅಂತ ತೋಟಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಅಡಿಕೆ ತೋಟದ ಮಧ್ಯದಲ್ಲಿ ಈ ಥರ ಸೌತೆ ಬಳ್ಳಿ ಹಾಕಿದ್ದಾರೆ. ಈ ಸೌತೆ ಬಳ್ಳಿಗೂ ಅಷ್ಟೇ ಬಳ್ಳಿ ಕುಡಿ ಹೊಡೆದಂಗು ಅದಕ್ಕೆ ವೈಯರ್ ದಾರ ಕಟ್ತಾರೆ ಮೇಲೆ ಹಬ್ಸೋಕ್ಕೆ. ಅದೇ ಥರ ಅದನ್ನು ಕಟ್ತಾ ಇರಬೇಕು ಬಳ್ಳಿ ಮೇಲೆ ಹೋದಂಗೂ. ಹಾಗೆ ಇಲ್ಲಿ ಡ್ರಿಪ್ ಇರಿಗೇಷನ್ ಮಾಡಿದ್ದಾರೆ, ಅಂದರೆ ಹನಿ ನೀರಾವರಿ. ಈಗ ತೋರಿಸ್ತಾ ಇದ್ದೀನಿ ನೋಡಿ ಹನಿ ನೀರಾವರಿ. ಈಗ ಸೌತೆಕಾಯಿ ತೋರಿಸ್ತಾ ಇದ್ದೀನಿ. ಇದು ಇಷ್ಟು ದೊಡ್ಡದು ಬೆಳೆದಿದೆ, ಇನ್ನೂ ಸ್ವಲ್ಪ ಅದು ಬೆಳಿಬೇಕು. ಈಗ ನಾವು ಮನೆಗೆ ಹೊರಟ್ವಿ. ತೋಟ ಮತ್ತು ಹೊಲ ಎಲ್ಲ ನೋಡಿದಾಯಿತು, ನಿಮಗೂ ಕೂಡ ತೋರಿಸ್ದೆ ಅಲ್ಲ. ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಹಸುಗಳನ್ನ ತೋರಿಸ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನಾನಿಲ್ಲಿ Mente mudde ಹಸಿಟ್ಟನ್ನ ತೋರಿಸ್ತಾ ಇದ್ದೀನಿ. ನಮಗಿಲ್ಲಿ ತಗೊಬರಕ್ಕಂತ ನಮ್ಮ ಅತ್ತೆ ಮಾಡಿಸಿಟ್ಟಿದ್ದಾರೆ. ಹಾಗೆ ಇವತ್ತು ಬೆಳಿಗ್ಗೆ ಮಾರ್ನಿಂಗ್ ತಿಂಡಿಗೆ Mente mudde ಕೂಡ ಮಾಡ್ತಾಯಿದ್ದಾರೆ. ನಮ್ಮ ಅತ್ತೆ ಹೇಗೆ Mente mudde ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಲ್ಲನ ನೀರಲ್ಲಿ ಕರಗಿಸಿಟ್ಕೊಂಡಿದ್ದಾರೆ. ಈಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಆ ಬೆಲ್ಲದ ನೀರನ್ನ ಹಾಕಿ ಒಂದು ಸ್ವಲ್ಪ ಹಸಿ ಹಿಟ್ಟು ಹಾಕಿ ತಿರುಗಿಸ್ತಾ ಇದ್ದಾರೆ. ಇದು ಕುದ್ದು ಬಂದಮೇಲೆ ಇದಕ್ಕೆ ಎಷ್ಟು ಹಸಿ ಹಿಟ್ಟು ಬೇಕೋ ಅದು ಅಷ್ಟು ಹಸಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ಈಗ ಎಷ್ಟು ಬೆಲ್ಲದ ನೀರು ಬೇಕೋ ಅಷ್ಟನ್ನ ಹಾಕ್ತಾ ಇದ್ದಾರೆ. ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮೆಂತೆ ಹಿಟ್ಟು ಮಾಡ್ತಾರೆ, Mente mudde. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ಇದು ಕುದಿ ಬರ್ತಾಯಿತ್ತು. ಇವಾಗ ಇದಕ್ಕೆ ಹಸಿ ಹಿಟ್ಟನ್ನ ಹಾಕ್ತಾ ಇದ್ದಾರೆ. ಎಷ್ಟು ಹಸಿ ಹಿಟ್ಟು ಬೇಕೋ ಅಷ್ಟು ಹಸಿ ಹಿಟ್ಟು ಹಾಕ್ತಾ ಇದ್ದಾರೆ, ಮೆಂತೆ ಹಸಿ ಹಿಟ್ಟು. ಇದನ್ನು ಸ್ವಲ್ಪ ಹೊತ್ತು ಹಾಗೆ ಕುದಿಯೋಕ್ಕೆ ಬಿಡ್ತಾರೆ. ಇದು ಚೆನ್ನಾಗಿ ಬೆಂದ ಮೇಲೆ ಇದನ್ನು ತಿರುಗಿಸಿ Mente mudde ಕಟ್ತಾರೆ. ಈಗ ಇದು ಕುದಿ ಬರ್ತಾ ಇದೆ. ಇವಾಗ ಇದನ್ನು ಮುದ್ದೆ ಕೋಲಲ್ಲಿ ಚೆನ್ನಾಗಿ ಗಂಟಿಲ್ದಂಗೆ ತಿರುಗಿಸ್ತಾ ಇದ್ದಾರೆ. Mente mudde ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು, ಒಂದು ಚೂರು ಗಂಟು ಬರಲ್ಲ. ನಾವೆಲ್ಲ ಮಾಡೋಕ್ಕೋದ್ರೆ Mente mudde ಗಂಟಾಗುತ್ತೆ. ನಮ್ಮ ಅತ್ತೆ ಎಲ್ಲ ಅದರಲ್ಲಿ ಎಕ್ಸ್ಪರ್ಟು, ಚೆನ್ನಾಗಿ Mente mudde ಮಾಡ್ತಾರೆ. ಮುದ್ದೆನೂ ಕೂಡ ಅಷ್ಟೇ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಈಗ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಥರ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಹಾಗೆ ಗ್ಯಾಸ್ ಮೇಲೆ ಬಿಡ್ತಾರೆ. ಈಗೆಲ್ಲ ಚೆನ್ನಾಗಿ ತಿರುಗಿಸಾಯಿತು. ಈಗ Mente mudde ರೆಡಿಯಾಗಿದೆ. ಇದನ್ನು ಅವರೀಗ ಫೈನಲ್ ಆಗಿ ನೋಡ್ತಾ ಇದ್ದಾರೆ ಆಗಿದೆಯಾ ಅಂತ. ಈಗ Mente mudde ರೆಡಿ ಇದೆ. ಇದನ್ನು ಈಗ ಕಾಲಲ್ಲಿ ಇಟ್ಕೊಂಡು ತಿರುಗ್ತಾರೆ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ Mente mudde ಅಂತ. ಬಿಸಿ ಬಿಸಿ ಇರುವಾಗ ತಿಂದ್ರೇ ಇದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು ನಮ್ಮತ್ತೆ. ಒಂದು ಚೂರು ಗಂಟಿಲ್ದಂಗೆ Mente mudde ರೆಡಿಯಾಗಿದೆ. ಈಗ ಮುದ್ದೆ ಕಟ್ತಾ ಇದ್ದಾರೆ ನಮ್ಮತ್ತೆ. ನೀವೇ ನೋಡ್ತಾ ಇರ್ಬೋದು ಮುದ್ದೆ ಎಷ್ಟು ನೀಟಾಗಿ ಬಂದಿದೆ ಅಂತ. ಬಿಸಿ ಬಿಸಿ ಇರುವಾಗಲೇ ಈ ಥರ ತಿರುಗಿಸಿ ಮಾಡಿದರೆ Mente mudde ರೆಡಿಯಾಗುತ್ತೆ. ತುಪ್ಪದ ಜೊತೆ ತಿಂತಾ ಇದ್ದರೆ ಅಂತೂ ಇದ್ರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹೆಲ್ತಿಗೂ ಅಷ್ಟೇ ತುಂಬ ಒಳ್ಳೆಯದು Mente mudde.
ಬೆಳಗಿನ ಟಿಫನ್ಗೆ Mente mudde ಹಾಗೆ ಉಪ್ಪಿಟ್ಟು ಕೂಡ ಮಾಡಿದರು. ನೋಡಿದ್ರಲ್ಲ Mente mudde ಹೇಗೆ ಮಾಡಿದರು ಅಂತ. ಹಾಗೆ ಇವತ್ತು ನಾವು ಊರಿಂದ ಹೊರಡ್ತಾ ಇದ್ದೀವಿ. ಇವತ್ತು ನಾನು ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ ಬೇಲೂರಿಗೆ. ಅಲ್ಲೂ ಕೂಡ ವ್ಲಾಗ್ಸ್ನ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, keep watching.